ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ಮಾಳೆಕೊಪ್ಪ ಗ್ರಾಮದಲ್ಲಿ ಜ್ಞಾನ ವಿಕಾಸ ಕಾರ್ಯಕ್ರಮದ ವಾತ್ಸಲ್ಯ ಕಾರ್ಯಕ್ರಮದಡಿಯಲ್ಲಿ ಪಾರಮ್ಮ ಇವರಿಗೆ ಮಾತೋಶ್ರೀ ಹೇಮಾವತಿ ಅಮ್ಮನವರ ಮಾರ್ಗದರ್ಶನದಲ್ಲಿ ವಾತ್ಸಲ್ಯ ಮನೆ ನಿರ್ಮಾಣ ಮಾಡಿದ್ದು, ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ನಾಗಪ್ಪ ಅವರು ನಾಮಫಲಕ ಅನಾವರಣ ಮಾಡುವ ಮೂಲಕ ಮನೆ ಹಸ್ತಾಂತರ ಮಾಡಿ, ಯೋಜನೆಯು ಈ ರೀತಿ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಮಾಡುತ್ತಿರುವುದು ನಮಗೆಲ್ಲ ಸಂತಸ ತಂದಿದೆ ಎಂದರು.
ಮನೆಯ ಈ ತಾಯಿ ಪಾರಮ್ಮನಿಗೆ ಹಸ್ತಾಂತರ ಮಾಡುವಂತಹ ಈ ಕಾರ್ಯಕ್ರಮಕ್ಕೆ
ಈ ಸಂದರ್ಭದಲ್ಲಿ ಜಿಲ್ಲೆಯ ನಿರ್ದೇಶಕರಾದ ಪ್ರಕಾಶ್ ರಾವ್, ಜಿಲ್ಲಾ ಜನಜಾಗೃತಿ ವೇದಿಕೆ ಸದಸ್ಯ ಕರಿಬಸಯ್ಯ ಬಿನ್ನಾಳ್, ಪ್ರಾದೇಶಿಕ ಕಚೇರಿಯ ಜ್ಞಾನ ವಿಕಾಸ ವಿಭಾಗದ ಯೋಜನಾಧಿಕಾರಿ ಸತೀಶ್ ಟಿ, ಗ್ರಾಮ ಪಂಚಾಯತಿ ಉಪಾಧ್ಯಕ್ಷ ಹುಲಿಗೆಮ್ಮ, ಸದಸ್ಯ ಗೋನೆಮ್ಮ ತಳವಾರ್, ಜ್ಞಾನ ವಿಕಾಸ ಸಮನ್ವಯಾಧಿಕಾರಿ ಗೀತಾ, ಮೇಲ್ವಿಚಾರಕ ರಮೇಶ್ ಸೇರಿದಂತೆ ಸೇವಾ ಪ್ರತಿನಿಧಿಗಳು ಉಪಸ್ಥಿತರಿದ್ದರು.
ಏನು ಒಂದು ಒಳ್ಳೆಯ ಉದ್ದೇಶವನ್ನು ಇಟ್ಟುಕೊಂಡು ಆಗಮಿಸಿರ್ತಕ್ಕಂತಹ ಈ ಸಂಸ್ಥೆಯ ಎಲ್ಲ ನಿರ್ದೇಶಕರೇ ಹಾಗೂ ಪದಾಧಿಕಾರಿಗಳೇ, ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರೇ, ಸದಸ್ಯರೇ, ಊರಿನ ಗುರು ಹಿರಿಯರೇ, ತಾಯಂದಿರೇ, ವಿಶೇಷವಾಗಿ ತಾಯಿ ಪಾರಮ್ಮನವರೇ,
ವರದಿ ವಿ ಎಸ್ ಶಿವಪ್ಪನಮಠ, ಯಲಬುರ್ಗಾ.
ನನಗೆ ತುಂಬಾ ಖುಷಿ ಆಯ್ತು ನಿನ್ನೆ ದಿನ ನಾನು ಈ ಮಾತು ಕೇಳಿ. ಇಲ್ಲ ಹಿಂಗೆ ನನಗೆ ಆಕ್ಚುಲಿ ನಿಜವಾಗ್ಲೂ ಗೊತ್ತೇ ಇರ್ಲಿಲ್ಲ ಇದು ಈ ವಿಚಾರ ಆಗಿದೆ ಅಂತ. ಆ, ನಾನು ನಮ್ಮ ಪಿ ಡಿ ಅವ್ರನ್ನ ಮತ್ತು ನಮ್ಮ ಬಿಲ್ ಕಲೆಕ್ಟರ್ಗಳನ್ನು ಕೇಳಿದೆ, ಹೌದ್ರಿ ಹಿಂಗೆ ಅದು ಸರ್ಕಾರಿ ಜಾಗದಲ್ಲಿ ಆ ತಾಯಿಗೆ ಸಂಸ್ಥೆಯವರು ಈ ಮನೆಯನ್ನ ಕಟ್ಟಿ ಕೊಡ್ತಾ ಇದ್ದಾರೆ ಅಂತಂದು ಕೇಳಿದಾಗ ನನಗೆ ಒಂದು ಕ್ಷಣ ಹೆಂಗಾಯ್ತು ಅಂದ್ರೆ, ಎಷ್ಟು ಖುಷಿ ಆಯ್ತು ಅಂದ್ರೆ, ಆ ನನ್ನ ತಾಯಿಗೆ ಕಟ್ಟಿ ಕೊಡ್ತಾ ಇದ್ದಾರೇನೋ ಅಂತಕ್ಕಂಥ ಖುಷಿ ನನಗಾಯ್ತು. ಯಾಕಂದ್ರೆ ಸಮಾಜದಲ್ಲಿ ಕಟ್ಟ ಕಡೆಯ ವ್ಯಕ್ತಿಗೆ ಯಾರೂ ಇಲ್ಲ ಅಂತಕ್ಕಂಥ ಸಂದರ್ಭದಲ್ಲಿ ಈ ಧರ್ಮಸ್ಥಳದ ಏನು ಈ ಸಂಘ ಇದೆ, ಈ ಸಂಘ ನಾವಿದ್ದೀವಿ, ಯಾರು ಇಲ್ಲ ಅಂದ್ರೆ ನಾವಿದ್ದೀವಿ ಅಂತಕ್ಕಂಥ ಏನು ಆ, ತಮ್ಮ ಈ ಎರಡು ಕೈಗಳನ್ನ ಚಾಚಿ ತಬ್ಬಿ ಅವರಿಗೆ ಏನು ಪ್ರೀತಿ ವಾತ್ಸಲ್ಯವನ್ನ ಕೊಡ್ತಾ ಇದೆ. ಇದನ್ನ ನಾವು ಈ ಸಮಾಜದ ವ್ಯಕ್ತಿಗಳೆಲ್ಲರೂ ಗಮನಿಸ್ತಾ ಇದ್ದೀವಿ. ಅವರನ್ನ ನಾವು ತುಂಬ ಹೃದಯದಿಂದ ಹರಿಸಿ ಹಾರೈಸ್ಬೇಕು. ಕೆಲವೊಂದು ವಿಚಾರದಲ್ಲಿ ಸಂಸ್ಥೆಯನ್ನ ಕೆಲವರು ದೂಷಿಸ್ತಾರೆ, ಅದು ತಪ್ಪು ಒಪ್ಪು ಅವರಿಗೆ ಬಿಟ್ಟಿದ್ದು. ಆದ್ರೆ ನಾನು ಈ ವಿಚಾರದಲ್ಲಿ ಅತ್ಯಂತ ಸ್ಪಷ್ಟವಾಗಿ ಹೇಳಕ್ ಇಷ್ಟಪಡ್ತೀನಿ. ಈಗ ಐದು ಬಳ್ಳು ನಮ್ಮೇ ಸಮನಾಗಿರಲ್ಲ, ಕೆಲವೊಂದು ಟೈಮ್ ಅಲ್ಲಿ ಸ್ವಲ್ಪ ಹೆಚ್ಚಾಗೋದು ಕಡಿಮೆ ಆಗ್ಬೋದು. ಅಂತ ವಿಚಾರದಲ್ಲಿ ಏನು ಇಂತಹ ಒಳ್ಳೆಯ ಸದ್ಬುದ್ಧಿಯ ಕಾರ್ಯಗಳನ್ನ ಆ ತಾಯಿಗೆ ಒಂದು ಆಸರೆ ಆಗ್ತಕ್ಕಂತ ಕಾರ್ಯವನ್ನ, ಊರುಗೋಲಾಗ್ತಕ್ಕಂಥ ಕಾರ್ಯವನ್ನ ಮಾಡಿದೆ. ಈ ಸಂಸ್ಥೆ ಇನ್ನೂ ಬೆಳೆಯಲಿ, ಹೆಚ್ಚು ಹೆಚ್ಚು ಆ ಈ ಸಂಸ್ಥೆಯಿಂದ ಒಳ್ಳೆಯ ಕಾರ್ಯಗಳಾಗ್ಲಿ ಅಂತಕ್ಕಂಥ ಮಾತನ್ನು ಕೂಡ ನಾನಿಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಜೊತೆಗೆ ಈ ತಾಯಿಗೆ ಭಗವಂತ ಇನ್ನೂ ಹೆಚ್ಚು ಹೆಚ್ಚು ಆಯುಸ್ ಕೊಡ್ಲಿ, ಈ ಮನೆಯಲ್ಲಿ ಆ ಹೆಚ್ಚು ದಿನ ಇರ್ಲಕ್ಕ ಅಂತ ಅವಕಾಶವನ್ನ ಧರ್ಮಸ್ಥಳದ ಮಂಜುನಾಥ ಸ್ವಾಮಿಗಳು ಮಾಡ್ಲಿ, ತಾಯಿ ನೂರು ವರ್ಷ ಬದುಕಲಿ ಅಂತಕ್ಕಂಥ ಮಾತನ್ನು ಕೂಡ ನಾನಿಲ್ಲಿ ಹೇಳ್ತಾ, ಏನು ಈ ಸಂಸ್ಥೆ ಮಾಡಿದಂತಹ ಕಾರ್ಯ ನಿಜಕ್ಕೂ ಶ್ಲಾಘನೀಯ.
ಇಂತಹ ಕಾರ್ಯವನ್ನ ಮಾಡಿದಂತಹ ಈ ಧರ್ಮಸ್ಥಳದ ಸಂಸ್ಥೆ ಯಾವತ್ತೂ ಚಿರಾಯುವಾಗಿರ್ಲಿ. ಇನ್ನೂ ಹೆಚ್ಚೆಚ್ಚು ನಮ್ಮ ಈ ಭಾಗಕ್ಕೆ ಇವರ ಕಾಣಿಕೆ ಇರಲಿ. ಹಾಗೂ ನಮ್ದು ಕೂಡ ಅವ್ರಿಗೆ ಅವರು ಒಂದ್ ರೂಪಾಯಿ ಕೊಟ್ರಂದ್ರೆ ನಾವು ಒಂದ್ ಪೈಸಾ ಆದ್ರೂ ಕೊಡ್ಬೇಕು ಅವ್ರಿಗೆ. ಅಂತ ಕಾಣಿಕೆನ ನಾವು ಕೂಡ ಸಲ್ಲಿಸೋಣ ಅಂತಕ್ಕಂಥ ಮಾತನ್ನ ಹೇಳ್ತಾ ಈ ಏನೋ ವಾತ್ಸಲ್ಯ ಮನೆಯನ್ನ ಕೊಟ್ಟಿದ್ದೀರಿ, ಇದಕ್ಕೆ ಮತ್ತೊಮ್ಮೆ ಮಗದೊಮ್ಮೆ ನಾವು ಕೂಡ ತುಂಬ ಹೃದಯದಿಂದ ಧನ್ಯವಾದಗಳನ್ನು ಅರ್ಪಿಸ್ತಾ ನನಗೆ ಈ ಸಮಯದಲ್ಲಿ ಎರಡು ಮಾತನಾಡಲು ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು ಹೇಳ್ತಾ ನನ್ನ ಎರಡು ಮಾತುಗಳು.
ವಿಶೇಷವಾಗಿ ಇವತ್ತಿನ ದಿನ ನಮ್ಮ ಅವರ ಒಂದು ಸಮಯವನ್ನ ಬದಿಗಿಟ್ಟು, ಅಂದ್ರೆ ಬೇರೆ ಬೇರೆ ಕೆಲಸದ ಒತ್ತಡಗಳಲ್ಲಿಯೂ ಕೂಡ ಇವತ್ತು ವಾತ್ಸಲ್ಯ ಕಾರ್ಯಕ್ರಮದ ಒಂದು ಹಸ್ತಾಂತರ ಇದೆ ಅನ್ನುವಂತ ಮಾತನ್ನ ಕೇಳಿ ಅವರು ಖುಷಿಯಾಗಿ ನಾನು ಬರ್ತೇನಮ್ಮ ಅಂತ ಹೇಳಿ ಇವತ್ತು ಬಂದು ಕಾರ್ಯಕ್ರಮದ ಒಂದು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅಮ್ಮನಿಗೆ ಒಂದು ಶುಭ ಹಾರೈಕೆಯನ್ನು ನೀಡಿ ಸಂಸ್ಥೆ ಸಂಸ್ಥೆಯ ಬಗ್ಗೆ ಒಂದು ಆ ಒಂದು ಅಭಿಮಾನದ ಮಾತುಗಳನ್ನ ಹೇಳಿದಂತ ನಮ್ಮ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಅಭಿನಂದನೆಗಳನ್ನು ಕೂಡ ಸಲ್ಲಿಸ್ತಾ ಇದ್ದೇವೆ. ಅದೇ ರೀತಿ ಇವತ್ತು ನಮ್ಮ ಜನಜಾಗೃತಿ ಜಿಲ್ಲಾ ಜನಜಾಗೃತಿ ವೇದಿಕೆಯ ಸದಸ್ಯರು ಪ್ರಭುಸಯ್ಯ ಬಿನ್ನಾಳ್ ಸರ್ ಅವರಿದ್ದಾರೆ. ಅವರು ಒಂದೆರಡು ಮಾತನಾಡಬೇಕು.
ಪ್ರಥಮದಲ್ಲಿ ಮಂಜುನಾಥ ಸ್ವಾಮಿಯನ್ನು ಮನಮನ ಸ್ಮರಿಸುತ್ತಾ, ಇವತ್ತಿನ ದಿವಸ ಎಲ್ಲ ತಾಯಂದಿರು ಕೂಡ ಗೊತ್ತಿರೋ ಹಾಗೆ ಪರಮ್ಮನವರ ನೂತನ ಗೃಹ ಪ್ರವೇಶ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಇದಕ್ಕೆ ಕಾರಣ ನಮ್ಮ ಧರ್ಮಸ್ಥಳದ ಗ್ರಾಮೀಣ ಸಂಸ್ಥೆ ಕೂಡ ಅವ್ರ ಜೊತೆ ಅವ್ರ ಜೊತೆಗೆ ಬೆನ್ನೆಲುಬಾಗಿ ನಿಂತ್ಕೊಂಡು ಅವರ ಕಟ್ಟ ಕಡೆಯ ದಿನಗಳನ್ನು ಸಂತೋಷವಾಗಿ ಕಳೀಲಿ ಅಂತ ಹೇಳಿ ಇವತ್ತೇನು ನಮ್ಮ ಗ್ರಾಮೀಣ ಸಂಸ್ಥೆ ಅವರಿಗೆ ಸೂರನ್ನು ನೀಡಿ, ಅವ್ರ ಜೊತೆ ಸೂರು ನೀಡೋದು ಅಷ್ಟೇ ಅಲ್ಲ, ಅವ್ರಿಗೆ ಮಾನಸಿಕವಾಗಿ ಸ್ಥೈರ್ಯ ತುಂಬಿ ನಿಮ್ಮ ಜೊತೆಗೆ ನಾವು ಕಡೆ ತನಕ ನಾವು ನಿಮ್ಮ ಜೊತೆಗೆ ಇರ್ತೀವಿ ಅಂತ ಏನು ಇದೆ ಅಂತ ಸಂಸ್ಥೆಗೆ ನಾನು ಕೂಡ ನನ್ನ ತಾಲೂಕಿನ ವತಿಯಿಂದ ಹಾಗೂ ನನ್ನ ಗ್ರಾಮ ಪಂಚಾಯತಿ ವತಿಯಿಂದ ನನ್ನ ಸ್ನೇಹಿತರು ಹೇಳಿದ್ರು, ಅವ್ರ ಜೊತೆ ನಾವು ಇರ್ತೀವಿ ಅಂತೇಳಿ. ನೀವಿದ್ರೆ ತಾನೇ ನಾನು ನೀವು ಇರಬೇಕು, ನಾವು ಎಲ್ಲಿ ಇರ್ತೀವೋ ಅಲ್ಲಿ ಗೊತ್ತಿಲ್ಲ, ನೀವು ಜೊತೆಗೆ ನೀವು ಯಾವಾಗಲೂ ಅವ್ರ ಜೊತೆಗೆ ನೀವು ಇರಬೇಕು, ಅವ್ರು ನೋಡ್ತಾ ಇರಬೇಕು ಅಂತ ನಾನು ಕೂಡ ಅವ್ರಿಗೆ ತಿಳಿಸುತ್ತಾ, ಅವ್ರಿಗೇನು ಇವತ್ತು ಇನ್ನೂ ನಾನು ಮಾತಾಡೋಕ್ಕೆ ಜಾಸ್ತಿ ಬರಂಗಿಲ್ಲ, ಆದ್ರೂ ನೇರವಾಗಿ ಹೇಳ್ತೀನಿ. ಅವ್ರಿಗೇನು ಪವರ್ ಏನು ಕರೆಂಟ್ ಬೇಕು, ಆ ಪವರ್ ಕರೆಂಟಿನ ವ್ಯವಸ್ಥೆ ನಮ್ಮ ಸ್ನೇಹಿತರು ನಾಗರಾಜ್ ಈಗ ಮಾತಾಡಿದೆ, ಅವ್ರ ಸಲಕರಣೆ ಏನು ವಯರ್ ಆಗಿರ್ಬೋದು, ಒಂದು ಬಲ್ಬ್ ಆಗಿರ್ಬೋದು, ನಾನು ಕೊಡ್ತೀನಿ, ನಿಂತು ಹಾಕಿಸ್ಕೊಡುವಂಥ ವ್ಯವಸ್ಥೆ ತಾವು ಮಾಡಬೇಕು ಅಂತ ಹೇಳಿ ನಾನು ನಾಗರಾಜ್ ಅವ್ರಿಗೆ ಹೇಳ್ತೀನಿ. ಅವ್ರಿಗೇನು ಕರೆಂಟು ವಯರ್ ಅವ್ರು ಏನು ಬೇಕು ನಾನು ಕೊಟ್ಟು ಕಳಿಸ್ತೀನಿ. ಅವ್ರು ನಿಂತು ತಾವು ನನ್ನ ಅಧ್ಯಕ್ಷರು ನಮ್ಮ ಪಂಚಾಯತಿಲಂಥ ಒಂದು ಎಲೆಕ್ಟ್ರಿಕಲ್ ಮ್ಯಾನ್ನ ಕಳಿಸ್ಕೊಟ್ಟ ನಿಂತು ಮಾಡಿಸ್ಕೊಡ್ಬೇಕಂತ ವಿನಂತಿ ಮಾಡ್ಕೊಡ್ತಾ ಅವ್ರ ಜೊತೆ ನಾವೆಲ್ಲ ಇರೋಣ. ಮುಂದಿನ ದಿನಗಳ ದಿನಗಳಲ್ಲಿ ಅವರ ಪರಮ್ನವರು ಚೆನ್ನಾಗಿರ್ಲಿ, ಎಲ್ಲರೂ ಅವ್ರ ಜೊತೆಗೆ ಇರೋಣ ಅಂತ ಹೇಳಿ ನಾನು ಮಾತು ಮುಗಿಸ್ತೀನಿ.
ವಿಶೇಷವಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಶುಭ ಹಾರೈಕೆಯನ್ನು ನೀಡಿದಂತ ಜನಜಾಗೃತಿ ಸದಸ್ಯರಾದಂತ ಕರ್ಬಸಯ್ಯ ಬಿನ್ನಾಳ್ ಸರ್ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸಿದ್ದೇನೆ.
ಇವತ್ತಿನ ಕಾರ್ಯಕ್ರಮ ವಾತ್ಸಲ್ಯ ಫಲಾನುಭವಿ ಆದ್ರು ಇವತ್ತು ನಮ್ಮ ಅಮ್ಮ. ಯಾಕಂತ ಹೇಳಿದ್ರೆ ಅವರಿಗೆ ಯೋಜನೆಯ ಎಲ್ಲ ಸೌಲಭ್ಯಗಳು ಇನ್ನು ಮುಂದೆ ಸಿಗ್ತಾ ಹೋಗ್ತದೆ. ಈಗ ಪ್ರಥಮದಲ್ಲಿ ನಾವು ಒಂದ್ ಸಾವಿರ ರೂಪಾಯಿ ಸಹಾಯಧನವನ್ನ ಅವರಿಗೆ ನೀಡ್ತಾ ಇದ್ವಿ. ಜೊತೆಗೆ ಈಗ ಅವರಿಗೆ ವಾಸಿಸ್ಲಿಕ್ಕೆ ಒಂದು ಮನೆ ಆಯ್ತು. ನಂತರದಲ್ಲಿ ಅವರಿಗೆ ಫುಡ್ಡಿನ ವ್ಯವಸ್ಥೆ ಬೇಕಾದ್ರೆ ಅದು, ನಂತರದಲ್ಲಿ ನಾವು ಪಾತ್ರೆ ಮತ್ತು ಬಟ್ಟೆ ಕಿಟ್ಟನ್ನು ಕೂಡ ಅಮ್ಮನಿಗೆ ಕೊಟ್ಟಿದ್ದೇವೆ. ಆ, ಮುಂದಿನ ದಿನಗಳಲ್ಲಿ ಅವಶ್ಯಕತೆ ಇದ್ರೆ ಖಂಡಿತವಾಗ್ಲೂ ಅದನ್ನ ಯೋಜನೆಯ ವತಿಯಿಂದ ನಾವು ಆ, ಕೊಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತಿನ ಕಾರ್ಯಕ್ರಮವನ್ನ ಆ, ಎಲ್ಲರೂ ಕೂಡ ನಮ್ಮ ಯೋಜನೆಯ ಮಾನ್ಯ ಜಿಲ್ಲಾ ನಿರ್ದೇಶಕರು ಭಾಗವಹಿಸಿ ಎಲ್ಲ ಒಂದು ನಮ್ಮ ಫಲಾನುಭವಿಗಿರ್ಬೋದು, ನಮ್ಮ ಗ್ರಾಮೀಣ ಭಾಗದ ಜನರಿಗೆ ಈ ಕಾರ್ಯಕ್ರಮದ ಉದ್ದೇಶವನ್ನ ತಿಳಿಸ್ಕೊಟ್ಟಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಅಭಿನಂದನೆಗಳನ್ನ ಸಲ್ಲಿಸುತ್ತೇನೆ.